ಅವಮಾನ ಎಂಬುದು ಸೋಲು ಅಲ್ಲ, ಅದು ಹೊಸ ಆರಂಭ. ಜನರು ನಿನ್ನನ್ನು ಲೆಕ್ಕಿಸದೆ ತಿರಸ್ಕರಿಸುತ್ತಿದ್ದಾರಾ? ಇದು ನಿನ್ನ ಕೊನೆಯ ಗಳಿಗೆಯಲ್ಲ, ಇದು ನಿನ್ನ ಹೊಸ ಶಕ್ತಿ. ಯಾಕೆ ಜನರು ಅವಮಾನ ಮಾಡುತ್ತಾರೆ? ಜನರಿಗೆ ಇಚ್ಛೆ ಇರುತ್ತೆ ನಿನ್ನನ್ನು ಹಿಂಸಿಸಲು. ನಿನ್ನ ಸಫಲತೆಯ ಬಗ್ಗೆ ಅವರು ಭಯಪಡುತ್ತಾರೆ. ಜನರು ತಮ್ಮ ಸ್ವಂತ ಅಸಹಾಯಕತೆಯನ್ನು ನಿನ್ನ ಮೇಲಿಟ್ಟು ಹೊರಹಾಕುತ್ತಾರೆ. ಆದರೆ ಯಾರೂ ಲೆಕ್ಕಿಸಲಾಗದ ವ್ಯಕ್ತಿಯನ್ನು ಅಪಮಾನ ಮಾಡುವುದಿಲ್ಲ. ಅವರು ನಿನ್ನನ್ನು ಪರೀಕ್ಷಿಸುತ್ತಿದ್ದಾರೆ. ನೀನು ಶಕ್ತಿ ಪ್ರದರ್ಶಿಸುವ ಸಮಯ ಬಂದಿದೆ. ಇತಿಹಾಸದ ಶ್ರೇಷ್ಠ ವ್ಯಕ್ತಿಗಳು ಅಪಮಾನವನ್ನು ಶಕ್ತಿಯನ್ನಾಗಿ ಪರಿವರ್ತಿಸಿದರು. ಅವರು ತಿರಸ್ಕಾರವನ್ನು ಎದುರಿಸಿದರು, ಆದರೆ ಈಗ ಜಗತ್ತು ಅವರನ್ನು ಪ್ರೀತಿಸುತ್ತಿದೆ. Doctor A P J Abdul Kalam ಅವರು ಕನ್ನಡ ಕಲಿಯಲಾಗಲಿಲ್ಲ, ಆದರೆ ಇಡೀ ವಿಶ್ವಕ್ಕೆ ಪ್ರೇರಣೆಯಾದರು. ಸ್ವಾಮಿ ವಿವೇಕಾನಂದ ಪರದೇಶದಲ್ಲಿ ಅವಮಾನಗೊಂಡರು, ಆದರೆ ಭಾರತೀಯ ಸಂಸ್ಕೃತಿಯನ್ನು ಪೂರ್ತಿ ಜಗತ್ತಿಗೆ ಪರಿಚಯಿಸಿದರು. ನೆಲ್ಸನ್ ಮಂಡೇಲಾ ಹಲವು ವರ್ಷಗಳು ಜೈಲಿನಲ್ಲಿ ಇದ್ದರು, ಆದರೆ ದೇಶದ ನಾಯಕರಾದರು. ರಾಮಕೃಷ್ಣ ಪರಮಹಂಸ ಹಾಸ್ಯಾಸ್ಪದ ವ್ಯಕ್ತಿ ಎಂದು ಕರೆಯಲಾಯಿತು, ಆದರೆ ಭಕ್ತರಿಗೆ ದಾರಿದೀಪರಾದರು. ರತನ್ ಟಾಟಾ ಅವಮಾನಗೊಂಡರು, ಆದರೆ ಈಗ ಟಾಟಾ ಗ್ರೂಪ್ ನಿಜವಾದ ಪ್ರೌಡ್ ಬಿಲಿಯನ್ ಡಾಲರ್ ಕಂಪನಿ ಮಾಲೀಕರು. ಜನರು ನಿನ್ನನ್ನು ತಿರಸ್ಕರಿಸುತ್ತಾರೆ, ಅದನ್ನು ನಿನ್ನ ಶಕ್ತಿಯನ್ನಾಗಿ ಪರಿವರ್ತಿಸು. ಅವಮಾನವನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಐದು ಪಾಠಗಳು. ಪಾಠ ಒಂದು, ಪ್ರತಿಕ್ರಿಯೆ ಕೊಡುವ ಮೊದಲು ತಾಳ್ಮೆಯಿಂದ ಬೆಳೆಯಿರಿ. ಜನರು ನಿನ್ನನ್ನು ಅವಮಾನ ಮಾಡಿದಾಗ ತಕ್ಷಣ ಕೋಪಗೊಳ್ಳಬೇಡ. ತಾಳ್ಮೆ ಇಟ್ಟುಕೊಂಡು ನೀನು ಸಫಲತೆ ಹೊಂದಿದರೆ ಅವರು ನಿನ್ನನ್ನು ಗೌರವಿಸುತ್ತಾರೆ. ಮಾತಿನಿಂದ ಅಲ್ಲ, ಕಾರ್ಯದಿಂದ ಸಾಬೀತು ಮಾಡು. ಇದು ಎರಡನೆಯ ಪಾಠ. ಯಾರು ನಿನ್ನನ್ನು ಮೂರ್ಖನೆಂದು ಗೇಲಿ ಮಾಡುತ್ತಾರೋ ಅವರ ಮುಂದೆ ತೋರಿಸಬೇಡ, ಕೆಲಸದಿಂದ ತೋರಿಸು. ಪಾಠ ಮೂರು, ಕಠಿಣ ಶ್ರಮ ಮಾಡು. ಯಶಸ್ಸು ನಿನ್ನನ್ನು ಹುಡುಕುತ್ತದೆ. ನಿನ್ನ ಶ್ರಮ ಎಂದೂ ವ್ಯರ್ಥವಾಗುವುದಿಲ್ಲ. ದುಡಿ, ಸಾಧನೆ ಮಾಡು, ಲೋಕ ನಿನ್ನನ್ನು ಗೌರವಿಸಲಿದೆ. ಪಾಠ ನಾಲ್ಕು, ಮೌನವೇ ನಿನ್ನ ಶಕ್ತಿಯಾಗಿದೆ. ಪ್ರತಿ ಅವಮಾನಕ್ಕೆ ಉತ್ತರ ಕೊಡುವ ಅಗತ್ಯವಿಲ್ಲ. ನಿನ್ನ ಶ್ರದ್ಧಾ ಮತ್ತು ಶ್ರಮವೇ ನಿನ್ನ ಬಲ. ಪಾಠ ಐದು, ವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ನಿನ್ನ ಮೇಲೆ ನಂಬಿಕೆ ಇಟ್ಟುಕೋ. ನೀನು ಒಮ್ಮೆ ಗೆದ್ದರೆ ಲೋಕ ನಿನ್ನನ್ನು ಶಿರೋಮಣಿಯಾಗಿ ನೋಡಲಿದೆ. ತಿರಸ್ಕೃತನಾದಾಗ ನಿನ್ನ ಮೆದುಳಿನಲ್ಲಿ ಏನಾಗುತ್ತದೆ? ಅಪಮಾನಗೊಂಡಾಗ ನಮ್ಮ ಮೆದುಳಿನಲ್ಲಿ ಸೈಕಲಾಜಿಕಲ್ ಶಾಕ್ ಆಗುತ್ತದೆ. ಜನರು ನಮ್ಮನ್ನು ತಿರಸ್ಕರಿಸಿದಾಗ ನಮ್ಮ ಸ್ವಾಭಿಮಾನ, ಆತ್ಮವಿಶ್ವಾಸ ಕುಸಿಯುತ್ತದೆ. ಆದರೆ ಇದು ಒಂದು ಮಾನಸಿಕ ಪ್ರಕ್ರಿಯೆ ಮಾತ್ರ.
ತಪ್ಪು ಕಲ್ಪನೆ: ನಾನು ಫೇಲ್ ಆದೆ, ನನ್ನಲ್ಲಿ ಶಕ್ತಿ ಇಲ್ಲ. ಆದರೆ ನಿಜವಾದ ಸತ್ಯ, ಈ ಅಪಮಾನವೇ ನನ್ನ ಹೊಸ ಯಶಸ್ಸಿಗೆ ಬಲ ನೀಡುತ್ತದೆ. ನೀನು ಯಾವಾಗಲೂ ನಿನ್ನ ಮೆದುಳನ್ನು ಟ್ರೈನ್ ಮಾಡಬೇಕು. ಏನು ಏನಪ್ಪ ಅಂದರೆ, ಎಂದಿಗೂ ನಿನ್ನನ್ನು ತಾನೇ ತಿರಸ್ಕರಿಸಬೇಡ. ನಿನಗೆ ನೀನೇ ತಿರಸ್ಕಾರ ಮಾಡ್ಕೋಬೇಡ. ನೀನು ಶಕ್ತಿಶಾಲಿ, ನಿನ್ನ ದಾರಿ ಉಜ್ವಲವಾಗಿದೆ. ಅಪಮಾನವಾದಾಗ ಏನು ಮಾಡಬೇಕು? ತಕ್ಷಣ ಪ್ರತಿಕ್ರಿಯೆ ಕೊಡಬೇಡ. ನಿನ್ನ ಕೋಪ ನಿನ್ನ ಶಕ್ತಿ ಹಾಳು ಮಾಡಬಹುದು. ಮೌನವನ್ನು ಶಕ್ತಿಯಾಗಿ ಉಪಯೋಗಿಸು. ಸೈಲೆಂಟಾಗಿ ಕೆಲಸ ಮಾಡು. ಯಶಸ್ಸು ನಿನ್ನ ಪರವಾಗಿ ಮಾತನಾಡುತ್ತದೆ. ಕಠಿಣ ಶ್ರಮ ಮಾಡು, ತೊಡಗು. ಯಾವುದೇ ಸೋಲು ಶಾಶ್ವತವಲ್ಲ. ನಿನ್ನ ಶ್ರಮದ ಫಲ ನಿಶ್ಚಿತವಾಗಿ ಸಿಗುತ್ತದೆ. ಆತ್ಮವಿಶ್ವಾಸ ಬೆಳೆಸು. ನೀನು ನಿನ್ನನ್ನು ಗೌರವಿಸಿದರೆ ಜಗತ್ತು ನಿನ್ನನ್ನು ಗೌರವಿಸುತ್ತದೆ. ಉನ್ನತ ವ್ಯಕ್ತಿಗಳ ಜೀವನ ಅಧ್ಯಯನ ಮಾಡು. ಅವರಿಗೂ ಅಪಮಾನ ಆಯಿತು, ಆದರೆ ಅವರು ಅದನ್ನು ಶಕ್ತಿಯನ್ನಾಗಿ ಮಾಡಿದರು. ನೀನು ಕೂಡ ಅದೇ ಮಾಡಬಹುದು. ಅಪಮಾನವೆಂದರೆ ಅದೊಂದು ಪರೀಕ್ಷೆ. ನೀನು ಎದ್ದೇಳಬೇಕು. ನಿನ್ನ ಕರ್ತವ್ಯ ಮಾಡಿ, ಫಲದ ಬಗ್ಗೆ ಚಿಂತಿಸಬೇಡ. ಯಾವುದೇ ಅಪಮಾನವೂ ಶಾಶ್ವತವಲ್ಲ. ನಿನ್ನ ಶಕ್ತಿ ನಿನ್ನ ಯೋಗಕ್ಷೇಮವನ್ನು ನಿರ್ಧರಿಸುತ್ತದೆ. ಕರ್ಮಯೋಗವೇ ನಿನ್ನ ಉತ್ತರ. ಭಗವದ್ಗೀತೆಯ ಸಂದೇಶ ಹೀಗಿದೆ: ನಾನು ಶಕ್ತಿಶಾಲಿ. ಜನರ ಮಾತು ನನ್ನನ್ನು ಪ್ರಭಾವಿತ ಮಾಡಲ್ಲ. ನಾನು ಶ್ರಮ ಮಾಡುತ್ತಿದ್ದೇನೆ, ನಾನು ಯಶಸ್ವಿಯಾಗುತ್ತೇನೆ. ಅವಮಾನವೆಂದರೆ ಹೊಸ ಯಶಸ್ಸಿನ ಹೊಸ್ತಿಲು. ನೀನು ಇಂದು ನೋವು ಅನುಭವಿಸುತ್ತಿದ್ದರೆ ನಾಳೆ ಅದೇ ನೋವು ನಿನ್ನ ಗೆಲುವಿಗೆ ದಾರಿ ತೋರಿಸುತ್ತದೆ. ಸಾಧನೆ ಮಾಡೋಕೆ ಅಂತ ನಿಂತರೆ ಹಿಂಜರಿಬೇಡ, ಹಿಂದೆ ನೋಡಬೇಡ. ಹಾಗೆ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಕೊಡಿ, ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.